So friends, welcome to my new vlog. So friends, ಇವತ್ತು ಯಾಕೆ ನಡೆದ ಅಂದ್ರೆ ನಮ್ಮ ನಡೆ ಆ ಕಡೆ ಅಂದರೆ ನಮ್ಮ ಹೊಲ ಕಡೆ. ಹೊಲ್ದಾಗ ಏನೇನಾಗ್ಯದ ಏನಿಲ್ಲ ಅಂತ ನಮ್ಗೆ ಗೊತ್ತಿಲ್ಲ. ಖರೆ ನೋಡಿ ಬರಾರಂತ ನಾನು ನಡೆದಿದೆ ಫ್ರೆಂಡ್ಸ್. ಈಗ ನಮ್ಮ ಅಂಬಾರಿ ಅದ ರೀ, ತಗೊಂಡು ಹೋಯ್ತೇ ರೀ. ತೋರಿಸ್ತೇನೆ ನೀವು ನಮ್ಮ ಹೊಲ್ದಾಗ ಏನೇನು ಏನೇನು ಹೆಂಗೆ ಹೆಂಗೆ ಆಗ್ಯದ, ಎಲ್ಲಿ ನೀರು ನಿಂತಾವಂತ ಚಲೋ ತೋರಿಸ್ತೇನೆ ನೋಡ್ರಿ. ಸೊ ಹೆಲೋ ಫ್ರೆಂಡ್ಸ್, ನಾ ಈಗ ಬಂದಿದ್ದೆ ಈಗ ಜಸ್ಟ್ ಈಗ ನಮ್ಮ ಅಂಬಾರಿಗೆಲ್ಲ ಹಚ್ಚಿ ಈಗ ನಡೆದ್ ನೋಡ್ರಿ ನಮ್ಮ ಹೊಲ ಕಡೆ. ನೋಡ್ರಿಕ ಹಂಗೆ ಇಲ್ಲಿ ಹೋಗ್ಲಾಕ ಹಾದಿ ಆಗ್ಯದ ಖರೆ. ಇಲ್ಲಿ ನೋಡ್ರಿಕ, ಇಲ್ಲಿ ಹುಲ್ಲು ಹಂಗೆ ಅದ ನೋಡ್ರಿ ಫ್ರೆಂಡ್ಸ್. ಇದು ನಮ್ಮ ಹೊಲ್ದಾಗ ಏನೇನು ಆಗ್ಯದ ಏನೇನಿಲ್ಲ ನಮ್ಗೆ ಗೊತ್ತಿಲ್ಲ, ನೋಡ್ಬೇಕು. ನೋಡ್ರಿಕ ಕಟ್ಟಿಗೆ ಅದನ್ನು ಹುಲ್ಲು ಯಾವ ಥರ ಬೆಳೆದ ಹೆಂಗಿಲ್ಲ ನೋಡ್ರಿಕ. ತೋಲ್ ಅಂದ್ರೆ ತೋಲ್ ಹುಲ್ಲು ಬೆಳೆದ ರೀ ಫ್ರೆಂಡ್ಸ್. ನಮ್ಮ ಹೊಲ್ದಾಗ ನಾವು ಸದಿ ಕಳಸಿದೇವು, ಖರೆ ಹುಲ್ಲಾಗ್ಯದ ಅಂತ ಗೊತ್ತಿಲ್ಲ. ಬರ್ರಿ ನೋಡರಿ ಹೆಂಗಾಗ್ಯದ ಅಂತ. ಸೊ ಫ್ರೆಂಡ್ಸ್, ಮಳೆ ಬಿದ್ದಿರಲ್ಲ ರೀ, ಮಳೆ ಬಿದ್ರಿಕ ನೀರು ಅವ ನೋಡ್ರಿ, ನೀರು ನಿಂತವ್ ನೋಡ್ರಿಕ ಹೊಲ್ದಾಗೆಲ್ಲ. ಕೆಸರು ಅದ ರೀ ಫ್ರೆಂಡ್ಸ್, ಹೊಲ್ದಾಗೆಲ್ಲ ಕೆಸರು ಅದ ರೀ. ಈಗ ನೋಡ್ರಿಕ ಇಲ್ಲಿ ನೀರು ನಿಂತಾವ. ಮತ್ತು ಮುಂದೆ ನೋಡಾರ ಬರ್ರಿ, ಸದಿ ಕಳಸಿದೆವು, ಸದಿ ಕಳಸಿದೆವು ಖರೆ ಒಂದು ಏಟ್ ಬಿನೇ ಇದಿಲ್ಲ ನೋಡ್ರಿ ಹುಲ್ಲು. ಆಮೇಲೆ 4-5 ಹಜಾರ್ ರೂಪಾಯಿ ಹಾಕಿ ಸದಿ ಕಳ್ಸಿದೇವು ರೀ, ಹುಲ್ಲೇ ಇಲ್ಲ ನೋಡ್ರಿ. ಒಣ ಕೆಂಪಾಗದ. ಇಲ್ಲೆಲ್ಲ ನೀರು ನಿಂತಾವ ನೋಡ್ರಿ. ಹಿಂಗೆ ಸುತ್ತ ಹಾಕಿ ಬರರಿ ನಾಲ್ಕು ಮೂಲಿಗೆ. ಹೆಂಗೆ ಹೆಂಗೆ ಆಗ್ಯದ ಅಂದ್ರೆ ದಬ್ಬಾಸ್ ಕೆಸ್ರ ನೋಡ್ರಿ ಫ್ರೆಂಡ್ಸ್ ಈಗ. ಮತ್ತು ಹುಲ್ಲು ಭೀ ಹಂಗೆ ಅದ ಕಟ್ಟಿಗೆ ಹೊಲ್ದಾಗ ಹೋಗಾರ ಅಂದ್ರೆ. ಸೊ ಫ್ರೆಂಡ್ಸ್, ಇಕ್ಕ ಇದು ಯಾವ ಹುಳ ಅದ ಅಂತ ನೀವು ಕಮೆಂಟ್ ಮಾಡಿ ನೋಡ್ರಿ. ಇವು ಹೊಲ್ದಾಗ ಇರ್ತಾವ ಫ್ರೆಂಡ್ಸ್, ಎಲ್ಲಿ ಬಿ ಇರಲ್ಲ. ನೀವು ಯಾವ ಹುಳ ಅದ ಅಂತ ನೀವು ಕಮೆಂಟ್ ಮಾಡ್ರಿ. ಇಕ್ಕ ನಡೆದೀವಿ ನೋಡ್ರಿಕ, ಇದೆಲ್ಲ ಕೆಸರು ಆಯ್ತು ಇಕ್ಕ ಚಪ್ಪಲಿ ಎಲ್ಲ ನೋಡರಿ. ಸೊ ಫ್ರೆಂಡ್ಸ್, ಇದು ಹುತ್ತದ ನೋಡ್ರಿ ಇಕ್ಕ, ಹುಲ್ಲು ಬೆಳೆದದ. ಅದು ಬ್ಯಾರ್ಯಾರ ಹೊಲ ರೀ, ಇದು ನಮ್ಮ ಹೊಲ ಬಾಜುದವ್ರ ಹೊಲ ನೋಡ್ರಿ ಇಕ್ಕ. ಇವ್ರದ್ದು ಹೆಂಗದ ಅಂದ್ರೆ ಇದ್ರೊಳಗೇನು ತೊಗರಿ ರೀ ಮತ್ತು ಹೆಸರು ರೀ. ತೊಗರಿ ಹೆಸರು ಬಿತ್ತ್ಯಾರ ನೋಡ್ರಿ. ಹುಲ್ಲು ಆಗ್ಯದ ನೋಡ್ರಿ ಹೊಲ್ದಾಗ, ಹುಲ್ಲು ಆಗ್ಯದ ರೀ. ನಮ್ಮ ಹೊಲ್ದಾಗ ನೋಡ್ರಿ ಉದ್ದದ ಕೀಟ್ ಭೀ ಹುಲ್ಲಿಲ್ಲ ನೋಡ್ರಿ ಇಕ್ಕ ಹೆಂಗಾಗ್ಯದ. ಒಳಗೆ ಹೋಯ್ತೆ ಫ್ರೆಂಡ್ಸ್, ಖರೆ ಕೆಸರು ಆಗೈತೆ ಅಂತ ಅಂಜಿಕೆ ಆಗ್ಯದ. ಇಲ್ಲಿ ನೋಡ್ರಿ ಇಕ್ಕ ಸುಮ್ಮನ್ ಜಾಗಿ ಜಾಗಿಗೆ ಹುಲ್ಲದ ರೀ, ಇದ್ರ ಹುಲ್ಲೇ ಇಲ್ಲ ಫ್ರೆಂಡ್ಸ್. ನೋಡ್ರಿ ಇಕ್ಕ ಒಟ್ಟು ತಿರುಗ್ತೇ ನೋಡರಿ ಹೆಂಗಾಗ್ಯದ ಅಂತ ನೋಡ್ರಿ. ಹಿಂಗೆ ಹೋದ್ರೆ ಮುರಿತಾವ್ರಿ, ಜರ ಕಡೆಲಿಂದ ಹೋಗರಿ. ಕಷ್ಟಪಟ್ಟು ಬೆಳೆಸ್ತೇವು, ಹಿಂಗೆ ಹೋದ್ರ ಹಂಗೆ ಮಣಿತಾವ. ಕಷ್ಟಪಟ್ಟು ಬೆಳೆಸ್ತೇವೆ ಫ್ರೆಂಡ್ಸ್. ಹಿಂಗೆ ರೈತರಿಗೆ ಹಿಂಗೆ ಇದಾದ್ರೆ ಹಂಗೆ ನಾಶ ಆಗ್ಬಾರ್ದು ಫ್ರೆಂಡ್ಸ್ ರೈತರಿಗೆ ಗೊತ್ತು. ಇಲ್ಲಿ ನೋಡ್ರಿ, ಎಷ್ಟು ಚಂದ ವಾತಾವರಣ ಅದ, ಎಷ್ಟು ಚಂದ ಗಾಳಿ ಬೀಳತ್ತದ, ತೋಲ್ ಭಾರಿ ಗಾಳಿ ಬೀಳತ್ತದ ಫ್ರೆಂಡ್ಸ್. ಮಸ್ತ್ ಹಿಂಗೆ ಓನ್ ಅನಸ್ಲತ್ತದ ನೋಡ್ರಿ. ನೋಡ್ರಿ ನನ್ನ ಚಪ್ಪಲಿ ಎಲ್ಲ ಆಗ್ಯಾವ, ನನ್ನ ಚಪ್ಪಲಿ ಎಲ್ಲ ಆಗ್ಯಾವ ಈಗ ನೋಡ್ರಿ. ಇದು ಹುಲ್ಲಿ ಮೇಯಿಂದ ಹೋಗರಿ.
ಅಲ್ಲಿ ನೋಡ್ರಕ್ಕ, ನಮ್ಮ ಹೊಲ ಬಾಜು ಅಲ್ಲಿ ನಮ್ಮ ದೋಸ್ತ್ ನಡ್ತಾನ ನೋಡ್ರಕ್ಕ, ಕೈ ಮಾಡತ್ತಾನ ನೋಡ್ರಿ. ನೋಡ್ರಿ, ಕೆಸರಾಗ್ಯದ್ರಿ, ತೋಲ್ ಅಂದ್ರ ತೋಲ್ ಕೆಸರಾಗ್ಯದ. ಈ ಕಡೆ ಇವ್ರ ಹೊಲ ಬಿ ನೋಡ್ರಿ, ಮತ್ತು ಆಚೆ ಹೊಲ ಬಿ ತೋರಿಸ್ದೆ. ಇದು ನಮ್ಮದಾದ್ರ ಬಾಜು ನಮ್ಮ ಹೋಗ್ಬೇಕಂತ ಸುರ ಹೋಗ್ಯಾನ ನೋಡ್ರಿ. ಈಗ ಹ್ಯಾಂಗ ಹೋಗ್ಬೇಕು ಹ್ಯಾಂಗಿಲ್ಲ ನೋಡ್ರಿ. ಹುಲ್ಲಾಗ್ಯದ. ಅಲ್ಲೇ ಥೋಡೆ ನೀರು ನಿಂತಾವ ಫ್ರೆಂಡ್ಸ್, ಮತ್ತೆ ಎಲ್ಲಿ ನಿಂತಿಲ್ಲ, ಖಾಲಿ ಆ ಜಾಗನೇ ನೀರು ನಿಂತಾವ. ಅಲ್ಲಿ ಯಾಕಂದ್ರೆ ಹೇಳಿ ಈ ಕಡೆ ವಾಟ ಅದ ರೀ, ಆ ಕಡೆ ತೆಗ್ಗ ಜರ ನೀರು ನಿಂತಾವ. ಖರೆ ಬ್ಯಾಳಿ ಅಂದ್ರೆ ಏಕ್ ನಂಬರ್ ಅದ ನೋಡ್ರಿ, ಬ್ಯಾಳಿದ ಏನಿಲ್ಲ ನೋಡ್ರಿ. ಎಷ್ಟು ಚಂದ ಎಷ್ಟು ಹಚ್ಚಾಕ್ ಕಾಣತ್ತ ನೋಡ್ರಿ ಫ್ರೆಂಡ್ಸ್. ನೋಡಿದ್ರೆ ತೋಲ್ ಭಾರಿ ಹಚ್ಚಾಕ್ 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 ಕಾಣಿಸ್ಲತ್ತವ ರೀ. ನೋಡ್ರಿ, ಈ ಕಡೆ ತೋಲು ಹುಲ್ಲು ಬೆಳೆದದ, ಕಟ್ಟಿಗೆ ಅದ ರೀ ಹುಲ್ಲು. ಹಿಂಗ ಹೋಗಪ್ಪರಿ ಏನಿಲ್ಲ, ಕಟ್ಟಿಗೆ ಅದ ರೀ. ಇಲ್ಲಿ ನೋಡ್ರಿ, ಪಾತ್ರಿಗಿತ್ತಿ ಅಂತಾರೆ, ಇಂಗ್ಲೀಷ್ದಾಗ ಏನಂತಾರ ಅದು ಕಮೆಂಟ್ ಮಾಡಿ ನೋಡ್ರಿ. ಈಗ ಇಲ್ಲಿ ನೋಡ್ರಿ, ಕೈ ಎಟ್ಟು ಗುಚ್ಚಿ ಗುಚ್ಚಿ ಬೀಳದದ. ಖರೆ ಹಂಗೆ ಹೋಗ್ಬೇಕಂತ ಸುರ ಸುಲ ನೋಡ್ರಿ. ನೋಡ್ರಿ, ಕೈ ಎಷ್ಟು ಚಂದ ಇವು ಎಲ್ಲ ಎಷ್ಟು ಚಂದ ಕಾಣತ್ತವ ನೋಡ್ರಿ. ನೋಡ್ರಿ, ಖರೆ ನನ್ನ ಚಪ್ಲಿ ಮತ್ತೊಂದು ಜೋಡ್ ಚಪ್ಲಿ ಆಗ್ಯಾವ್ರಿ. ನನ್ನ ಚಪ್ಲಿ ತೆಳಗ ಮತ್ತೊಂದು ಜೋಡ್ ಚಪ್ಲಿ ಆಗ್ಯಾವ ಫ್ರೆಂಡ್ಸ್. ಇಲ್ಲಿ ನೋಡ್ರಿ ಅಕ್ಕ, ಎಷ್ಟು ಚಂದ ಕಾಣಿಸ್ಲತ್ತದಿಲ್ಲ ರೀ. ನೋಡ್ರಿ ಅಕ್ಕ, ಹ್ಯಾಂಗದ ಹ್ಯಾಂಗಿಲ್ಲ. ರೈತರು ತೋಲ್ ಕಷ್ಟಪಟ್ಟು ಬೆಳೆಸ್ತಾರ ಫ್ರೆಂಡ್ಸ್. ನೋಡ್ರಿ ಅಕ್ಕ, ಇದು ಗಿಡ, ಈ ಗಿಡ ಯಾವ್ದಂತ ಕಮೆಂಟ್ ಮಾಡ್ರಿ. ನೋಡ್ರಿ, ಇದು ಕೂನೆಲ್ಲ ಅಂದ್ರೆ ನೋಡ್ರಿ, ನೋಡ್ತೀರ ಯಾವ ಗಿಡ ಅದ ಅಂತ ಕಮೆಂಟ್ ಮಾಡ್ರಿ. ಯಪ್ಪ ಯಪ್ಪ, ಇದು ತೋಲ್ ಅಂದ್ರೆ ತೋಲ್ ಹುಲ್ಲು ಅದ ರೀ. ಇಲ್ಲಿ ನೋಡ್ರಿ, ಇದು ನಮ್ಮ ಬಾಜು ಹೊಲ್ದವ್ರು ಹೊಲ ಅದ ರೀ. ಖರೆ ನನ್ನ ಚಪ್ಲಿ ನೋಡ್ರಿ, ಇನ್ನೊಂದು ಜೋಡ್ ಚಪ್ಲಿ ಆಗಿ ಅಂದಿದೆ ಇಲ್ಲ ರೀ. ಥೋಡ ಸೋರ್ಕೊಂಬರಿ ನೋಡ್ರಿ ಅಕ್ಕ, ಸೋರ್ಕೊಳಕ್ ಇದು ಬರಂಗಿಲ್ಲ ಏನಿಲ್ಲ, ಹಿಂಗೆ ಹೋಗ್ಬೇಕು. ಇದು ನಮ್ಮ ಬಾಜು ಹೊಲ, ನಮ್ಮ ಬಾಜು ಹೊಲ್ದವ್ರ್ದ ನೋಡ್ರಿ. ಇದು ಹ್ಯಾಂಗ ನೋಡ್ರಿ, ಇದ್ರೊಳಗ ಓಟೇನ್ ಚಂದ ಹಚ್ಚಿಲ್ಲ, ಜಾಗ ಜಾಗಗೆ ಹತ್ತಾವ ನಮ್ಮ ನೋಡ್ರಿ. ಎಲ್ಲರ ದಟ್ಟ ದಟ್ಟ ಆಗ್ಯದ ನೋಡ್ರಿ. ಹ್ಯಾಂಗಿರ್ಬೇಕು, ಹಿಂಗಿರ್ಬೇಕಾ ಫ್ರೆಂಡ್ಸ್, ಹಿಂಗಿರ್ಬೇಕಾ? ಕಮೆಂಟ್ ಮಾಡ್ರಿ, ಯಾವ ಚೆನ್ನಾಗಿ ಕಾಣತ್ತದ ಅಂತ ಕಮೆಂಟ್ ಮಾಡ್ರಿ. ಅದೇ ಅಂದ ಇದು ಹೆಸರು ಅದ, ಇದು ಉದ್ದ ಅದ, ಉದ್ದ ಚಂದ ಅದ, ಹೆಸರು ಚಂದ ಅದ, ಕಮೆಂಟ್ ಮಾಡ್ರಿ. ನೋಡ್ರಿ, ನಾಲ್ಕು ಕಡೆ ತಿರುಗಿದಿರ ಖರೆ ಏನಿಲ್ಲ ನೋಡ್ರಿ ಅಕ್ಕ. ತೋಲ್ ಭಾರಿ ಅಂದ್ರೆ ತೋಲ್ ಭಾರಿ ಅದ, ಮಸ್ತ್ ಅನಸ್ಲತ್ತ ನಂಗೆ. ಹೊಲಕ್ಕೆ ಬಂದಿರ ನೀವು ಭೀ ಒಂದ್ಸಲ ಹೊಲಕ್ಕೆ ಹೋಗಿ ನೋಡ್ರಿ, ಹ್ಯಾಂಗದ ಹ್ಯಾಂಗಿಲ್ಲ ತಿಳಿತದ ನೋಡ್ರಿ ಅಕ್ಕ. ಇಲ್ಲಿ ನೋಡ್ರಿ ಅಕ್ಕ, ಎಷ್ಟು ಇದು ಅದ ನೋಡ್ರಿ, ಕಾಚಾಗ ಕಾಚಾಗ ತೋಲ್ ಭಾರಿ ಗಾಳಿ ಬೀಳತ್ತಿರ ಫ್ರೆಂಡ್ಸ್. ತೋಲ್ ಅಂದ್ರೆ ತೋಲ್ ಭಾರಿ ಬೀಳತ್ತದ. ಒಂದೊಮ್ಮೆ ಹಿಂಗೆ ಸುಕೂನ್ ಅನ್ಸ್ಲತ್ತದ ನೋಡ್ರಿ. ಇಲ್ಲಿ ಜೋಳ ಹಾಕಿ ನೋಡ್ರಿ, ನೋಡ್ರಿ ಕೆದ ಜೋಳ ಹಂಗಾಗ್ಯದ. ಇಪ್ಪ ಕಾಲ ಎಲ್ಲ ನೋಡ್ಬೋದು. ಇಕ್ಕ ಚಪ್ಲಿನೇ ನುಲ್ಯಕ್ಕಾಗಲ್ದಕ್ಕ, ಯಾಕಡೆ ಸಿಕ್ಕತ್ತೆ ನುಲ್ಯಕ್ಕ. ಸೊ ಫ್ರೆಂಡ್ಸ್ ನೋಡ್ರಿ, ಹಳ್ಳಿ ಜೀವನ ಇಷ್ಟೇ ರೀ. ಮುಂಜಾನೆ ಏಳ್ಬೇಕು, ಕಾಲೇಜ್ ಹೋಗ್ಬೇಕು, ಬರಬೇಕು, ಮತ್ತು ಹೊಲ ಕಡೆ ಬಂದು ನೋಡ್ಬೇಕು ಏನೇನಾಗ್ಯದ ಏನೇನಿಲ್ಲ ಅಂತ. ಇಷ್ಟೇ ಇಕ್ಕ ನೋಡಿ, ಎಷ್ಟು ಚಂದ ಅನಿಸ್ತದ. ಸೊ ಫ್ರೆಂಡ್ಸ್, ನಾವು ಹೋದ ಸಲ ಮದ್ದು ಹೊಡೆದಾಗ ನೋಡಿರಿಲ್ಲ ನಾವು ಮದ್ದು. ಈ ಸಲ ಅದ ಡಬ್ಬಿ ಇಲ್ಲಿ ಹಾಕಿದೇವ್ ನೋಡ್ರಿ ಮದ್ದು ಹೊಡೆದೇನು. ಮತ್ತೊಂದು ಸಲ ಇರ್ತದಂತೂ ಇಲ್ಲಿ ಹಾಕಿದೇವ್ರಿ ಫ್ರೆಂಡ್ಸ್. ನೋಡ್ರಿಕ್ಕ, ನಾಲ್ಕು ಕಡೆ ತಿರ್ಗ್ಯಾಡ ಬಂದಾರಿ. ನೋಡ್ರಿಕ್ಕ, ನಾಲ್ಕು ಕಡೆ ತಿರ್ಗ್ಯಾಡ ಬಂದ ನೋಡ್ರಿ. ಅಲ್ಲಿಂದ ಅಲ್ಲಿಂದ ಹಿಂಗೆ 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 ಹೋಗಿ ಹಿಂಗೆ ಬಂದ್ರಿ. ಒಳ್ಳೆ ಜರ ನೀರು ನಿಂತಾವ ಫ್ರೆಂಡ್ಸ್. ಆ ನೀರು ನಿಂದಿರ್ಬಾರ್ದು, ಖರೆ ನಿಂತಾವ. ವಿಡಿಯೋ ಏನಾರ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಕಮೆಂಟ್ ಮಾಡಿರಿ. ಮತ್ತು ನಿಮಗೆ ಯಾವ್ಯಾವ ವಿಡಿಯೋ ಬೇಕು, ಯಾವ ಥರ ಬೇಕು ಅಂತ ನಮಗೆ ಕಮೆಂಟ್ ಮಾಡಿರಿ. ನೀವು ಕಮೆಂಟ್ ಹಾಕ್ದಿರಿಲ್ಲ ನಮಗೆ, ಇವ್ರು ಕಮೆಂಟ್ ಹಾಕಿರಿಲ್ಲ, ಹಿಂಗೆ ಮಾಡಬೇಕು ಹಿಂಗಿಲ್ಲ ಅಂತ ಅನ್ನಿಸ್ತದೆ. ಸೊ ಫ್ರೆಂಡ್ಸ್, ಮುಂದಿನ ಬ್ಲಾಗ್ದಾಗ ಸಿಗಾರಿ.